ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನಾನು ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಒಳ್ಳೆ ವಿಷಯನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ ಅದು ಸಾಲ. ಸಾಲದಲ್ಲಿ ಎಷ್ಟೋ ಜನ ಸಾಲದಲ್ಲಿ ಮುಳುಗಿ ತುಂಬಾ ಒದ್ದಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಒಂದು ಕಾಲದಲ್ಲಿ ತುಂಬಾ ಸಾಲ ಮಾಡಿದ್ದು. ಅದರಲ್ಲಿ ಹೇಗೆ ನಾನು ಅಷ್ಟು ಬೇಗ ಸಾಲನೆಲ್ಲ ತೀರಿಸ್ದೆ, ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಮತ್ತು ಅದಲ್ಲದೆ ನಿಮಗೆ ಒಂದು 10 ಟಿಪ್ಸ್ನ ಕೊಡ್ತೀನಿ, ಸರಿನಾ? ಸಾಲ ಬೇಗ ಹೇಗೆ ತೀರಬೇಕು, ಮತ್ತು ಸಾಲ ಇದ್ದರೂ ಕೂಡ ನಾವು saving ಹೇಗೆ ಮಾಡಬೇಕು, ಸಾಲನೂ ತೀರಿಸಿ ಈ ಕಡೆ ಸೇವಿಂಗ್ನು ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಒಂದು 10 ಟಿಪ್ಸ್ ಹಾಗೆ ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಅನಿಸ್ಬೇಕು, ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಇದ್ದೀನಿ, ಸರಿನಾ? ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಇವತ್ತಿನ ಟಾಪಿಕ್ ಏನು ಅಂದರೆ, ಸಾಲ ಇರುವವರು ಮನಿ ಸೇವಿಂಗ್ ಮಾಡುವುದು ಹೇಗೆ ಅಂತ. ಹೌದು, ತುಂಬ ಜನ ತುಂಬ ಸಾಲ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಏನಕ್ಕೆ ಸಾಲ ಮಾಡ್ಕೊಂಡಿರ್ತೀವಿ ಅಂತ. ಕೆಲವರು ಸಾಲ ಮಾಡಿಬಿಟ್ಟು ಹೇಗೆ ತೀರಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸಾಲ ಆಯ್ತಲ್ಲಪ್ಪ, ಇನ್ನೇನು ಮಾಡೋದು, ಸಾಲಗಾರ ಆಗೋದೆ ಅಂತಲೇ ಅದನ್ನೇ ಯೋಚನೆ ಮಾಡ್ಕೊಂಡಿರ್ತಾರೆ. ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಸಾಲನ ಹೇಗೆ ತೀರಿಸ್ಬೇಕು ಅಂತ ನಾವು ಯೋಚನೆ ಮಾಡಬೇಕು. ಸಾಲ ಆಗಿದ್ದಾಯಿತು, ಸಾಲನ ಹೇಗೆ ತೀರಿಸ್ಬೇಕು, ಮುಂದೆ ಸಾಲ ಮಾಡಬಾರ್ದು ನಾವು ಅನ್ನೋದನ್ನ ಯೋಚನೆ ಮಾಡಬೇಕಾಗುತ್ತೆ. ಎಲ್ಲರೂ ಒಂದಲ್ಲ ಒಂದು ರೀತಿ ಸಾಲಗಾರರೇ. ಹಾಗಾಗಿ ಯೋಚನೆ ಮಾಡೋದು ಬೇಡ. ಸಾಲನ ಬೇಗ ಬೇಗ ನಾವು ಮನಿ ಸೇವಿಂಗ್ ಮಾಡಿ ಸಾಲನ ಹೇಗೆ ತೀರಿಸೋದು, ಸಾಲ ಇದ್ದರೂ ಕೂಡ ಮನಿ ಸೇವಿಂಗ್ ಹೇಗೆ ಮಾಡ್ಕೋಬೋದು ಅನ್ನೋದು ಒಂದಿಷ್ಟು ಟಿಪ್ಸನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಪ್ಲೀಸ್ ಎಂಡ್ವರೆಗೂ ನೋಡಿ ವಿಡಿಯೋನ, ಮಧ್ಯ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ದಿನನಿತ್ಯದ ಖರ್ಚು ಕಡಿಮೆ ಮಾಡಿ ಸಾಲ ತೀರಿಸುವುದು ಟಿಪ್ಸ್ ನಂಬರ್ 1 ಇದು. ದಿನನಿತ್ಯದ ಖರ್ಚು ಅಂದರೆ ಏನು ಅಂದರೆ, ತುಂಬ ಜನ ಇವಾಗ ಸ್ಮೋಕಿಂಗ್ ಮಾಡ್ತಾಯಿರ್ತಾರೆ, ಇಲ್ಲಾಂದರೆ ಸುಮ್ಮನೆ ಏನಾದರೂ ಖರ್ಚು ಮಾಡ್ತಾಯಿರ್ತಾರೆ, ಇಲ್ಲ ರೋಡಲ್ಲಿ ಯಾರಾದರೂ ಬರ್ತಾರೆ, ಏನಾದರೂ ಮಾರೋದಕ್ಕೆ ಬರ್ತಾರೆ, ಅದನ್ನು ತೊಗೊಳ್ಳೋಕೆ ಏನೋ ಸುಮ್ಮನೆ ನೋಡೋಕ್ಕಂತ ಹೋಗ್ತೀರಾ, ನೋಡದೆ ಬರಲ್ಲ, ಬೇರೆ ಯಾರಾದರೂ ತೊಗೋತಾ ಇರ್ತಾರೆ, ಅದನ್ನು ನೋಡಿ ನಾವು ತೊಗೋಬೇಕಂತೆಲ್ಲ ಆಸೆ ಆಗ್ತಾ ಇರುತ್ತೆ. ಆವಾಗ ನಾವು ಕೂಡ ಏನಾದರೂ ತೊಗೊಂಡು ಬರ್ತೀವಿ, ಮುಂದಿನ ಯೋಚನೆ ಮಾಡಲ್ಲ.
ಮುಂದಿನ ಯೋಚನೆ ಮಾಡೋಕ್ಕೆ ಹೋಗಲ್ಲ ನಾವು. ಹಾಗಾಗಿ ಏನೋ ಅಯ್ಯೋ ಅವ್ರು ತೊಗೋತಾ ಇದ್ದಾರೆ, ನಾನು ತೊಗೋಬೇಕು, ಏನೋ ಬಂದ್ರಲ್ಲ ಪಾಪ, ನಮ್ಮಿಂದ ಏನೋ ನೋಡೋಕೆ ಬಂದಿದ್ದೀವಿ, ಅದಿಷ್ಟ ಆಯಿತು ತೊಗೋಬಿಡೋದ ಅಂದ್ಕೊಂಡು ತೊಗೋಬಿಡ್ತೀವಿ. ಸುಮ್ಮ ಸುಮ್ಮನೆ ಬೇಡದೇ ಇರೋದು ಖರ್ಚು ಅದು ಅಲ್ವಾ? ಆ ಥರ ಏನಾದರೂ ಹೊರಗಡೆ ಏನಾದರೂ ಬಂದರೆ ನೋಡೋಕ್ಕೆ ಹೋಗಬೇಡಿ. ನೋಡಿದ್ರೆ ತಾನೇ ಅದೆಲ್ಲ ತೊಗೋಬೇಕು ಅಂತ ಆಸೆ ಆಗುತ್ತೆ. ಸ್ವಲ್ಪ ನಮ್ಮ ಸಾಲ ಕಡಿಮೆ ಆಗೋವರೆಗೂ ಅದೆಲ್ಲ ಆಸೆ ಸ್ವಲ್ಪ ಎತ್ತಿಡಿ, ಮುಂದೆ ಅದೆಲ್ಲ ಆಸೆ ತೀರಿಸ್ಕೋಬೋದು. ಬೇಗ ಬೇಗ ಸಾಲ ಅನ್ನೋದ ದೊಡ್ಡ ಬೆಟ್ಟನ ನಾವು ದೂರ ಇಟ್ಟರೆ ನಾವು ಸಾಲನ ಬೇಗ ತೀರಿಸ್ಕೋಬೋದು, ಸರಿನಾ? ನೆಕ್ಸ್ಟು ಟಿಪ್ ನಂಬರ್ 2, ಫಸ್ಟು ನಾವು ಯಾವ ಥರ ಸಾಲ ಇದೆ ಅಂತ ನಮಗೆ ಗೊತ್ತಾಗಬೇಕು. ಸಾಲ ಅನ್ನೋದು ಎಷ್ಟೋ ಥರ ಸಾಲ ಇದೆ ಅಲ್ವಾ? ನಾವು ಯಾವ ಥರ ಸಾಲ ಮಾಡಿದ್ದೀವಿ ಅಂತ ನಾವು ಒಂದು ಬುಕ್ಕಲ್ಲಿ, ನೋಟ್ ಬುಕ್ಕಲ್ಲಿ ಬರ್ಕೋಬೇಕು. ಯಾವ ಥರ ಸಾಲ ಇದೆ, ಯಾವ ಥರ ತೀರಿಸ್ಬೇಕು, ಎಷ್ಟು ಕಟ್ಟಬೇಕು ಅನ್ನೋದು. ಉದಾಹರಣೆ, ಬಡ್ಡಿ ಸಾಲ ಇರುತ್ತೆ, ದಿನ ಫೈನಾನ್ಸ್ ಇರುತ್ತೆ, ಇವಾಗ ಬ್ಯಾಂಕ್ ಸಾಲ ಇರುತ್ತೆ, ಬೈಕ್ ಸಾಲ, ಫ್ರಿಡ್ಜ್ ಸಾಲ, ಎಷ್ಟೋ ಥರ ಸಾಲಗಳಿದೆ ಅಲ್ವಾ? ಅದನ್ನು ನಾವು ಹೇಗೆ ಬೇಗ ಬೇಗ ತೀರಿಸ್ಬೇಕು ಅಂತ. ಇವಾಗ ಫಸ್ಟು ನಮಗೆ ಬಡ್ಡಿ ಸಾಲ, ಮೇನ್ ಬಡ್ಡಿ ಸಾಲ ಫೈನಾನ್ಸು. ಯಾಕೆ ಅಂದರೆ ತುಂಬ ಜಾಸ್ತಿ ಆಗುತ್ತೆ ಅದು, ಬಡ್ಡಿಗೆ ಬಡ್ಡಿ ಬೆಳೆದು ತುಂಬಾ ಅದನ್ನೇ 1 to double ಆಗೋದು ಸಾಲ ಅಂದರೆ ಬಡ್ಡಿ ಸಾಲ. ಅದನ್ನು ಫಸ್ಟು ನಾವು ಬಡ್ಡಿ, ಇವಾಗ ನಾವು ಬಡ್ಡಿ ಕಟ್ತಾ ಇದ್ದೀವಲ್ಲ, ಅಯ್ಯೋ ಬಡ್ಡಿ ಕಟ್ತಾ ಇದ್ದೀವಲ್ಲ, ಅಸಲು ಯಾವಾಗಾದರೂ ತೀರಿಸ್ಕೊಂಡ್ರೆ ಆಯಿತು ಅಂತ ಬಡ್ಡಿ ಕಟ್ಕೊಂಡು ಹೋಗೋದಲ್ಲ. ಫಸ್ಟು ನಾವು ಅಸಲನ್ನ ಹೇಗೆ ತೀರಿಸ್ಬೇಕು ಅಂದ್ಕೊಂಡು ಯೋಚನೆ ಮಾಡಬೇಕು. ಫಸ್ಟು ಅಸಲನ್ನ ಸ್ವಲ್ಪ ಮನೆ ಖರ್ಚಿಂದ, ಇಲ್ಲ ಎಕ್ಸ್ಟ್ರಾ ಪೇಮೆಂಟು ಏನಾದರೂ ತೊಗೊಂಡು, ಇಲ್ಲ ಎಕ್ಸ್ಟ್ರಾ ಕೆಲಸ ಏನಾದರೂ ಮಾಡಿ ನಾವು ಫಸ್ಟು ಅಸಲನ್ನು ತೀರಿಸ್ಕೊಂಡು ಹೋಗಬೇಕು. ಆಮೇಲೆ ಬಡ್ಡಿನ ತೀರಿಸ್ಕೊಂಡ್ರೆ ಆಯಿತು. ಬಡ್ಡಿ ಆವಾಗಲೇ ತೀರಿಸಿ ಅಂತ. ಇವಾಗ ಒಂದು ಉದಾಹರಣೆ, ಒಂದು 10,000 20,000 ಸಾಲ ಮಾಡ್ಕೊಂಡಿರ್ತೀವಿ. ಈಗ ಬಡ್ಡಿನೇ ಅದಕ್ಕೆ 500 1,000 ಕಟ್ಟಬೇಕಾಗುತ್ತೆ ತಿಂಗಳಿಗೆ. ಆವಾಗ ನಾವು ಬರೀ ಬಡ್ಡಿ ಕಟ್ಕೊಂಡು ಹೋದರೆ ಸಾಲ ಯಾವಾಗಲೂ ತೀರೋದೇ ಇಲ್ಲ. ಇನ್ನೇನು ಕಟ್ಟದ ಕಟ್ಟದ ಯಾವುದಾದ್ರೂ ದುಡ್ಡು ಸಿಗಲಿ ಅವಾಗೇ ಕಟ್ಟಿ ತೀರ್ಸೋದ ಅಂದ್ಕೊಂಡು ಕಾಯ್ಕೊ ಕೂತ್ಕೋಬಾರ್ದು. ಎಷ್ಟಾಗುತ್ತೆ ಅಷ್ಟು ನಮಗೆ saving ಮಾಡಿ ನಾವು ಸಾಲನ ತೀರಿಸ್ಬೇಕು. ಇವಾಗ 10,000 ಸಾಲ ತೊಗೊಂಡಿದ್ರೆ ಒಂದೆರಡು ಸಾವಿರ, 2,000 ತಿಂಗಳಿಗೆ ಒಂದೆರಡು ಸಾವಿರ, 2,000 ಸಾಲಕ್ಕೆ ಅಂತ ಎತ್ತಿಟ್ಟು ಬಿಡಬೇಕು. ಬೇಗ ಇದಾಗುತ್ತೆ. ಆವಾಗ ಒಂದು 5 ತಿಂಗಳಲ್ಲಿ ಸಾಲ ತೀರೋಗುತ್ತೆ ಅಲ್ವಾ? ಆವಾಗ ನಿಮಗೆ ಚಿಂತೆನೇ ಇರಲ್ಲ. ನೆಕ್ಸ್ಟು ಏನು ಅಂದರೆ ಸುಮ್ಮನೆ ಸಾಲ ಮಾಡುವುದು ಅಲ್ವಾ? ಈ ಕ್ವಶನ್ ಕೇಳ್ತಾ ಇದ್ರೆ ನಗು ಬರ್ತಾ ಇದೆ ನನಗೆ. ಹೌದು, ತುಂಬ ಜನನ ನಾನು ನೋಡಿದ್ದೀನಿ ಸುಮ್ಮನೆ ಸಾಲ ಮಾಡ್ಕೊಳ್ಳೋದು. ಮನೇಲಿ ಸುಮ್ಮನೆ ಇರ್ತಾರೆ, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಕೈಯಲ್ಲಿ ದುಡ್ಡಿಲ್ಲ ಅಂದರೂ ಎಲ್ಲಾದರೂ ಹೊರಗಡೆ ಹೋಗಬೇಕು, ಸುತ್ತಾಡಬೇಕು, ಅದು ಇದು ತಿನ್ನಬೇಕು, ಯಾರಾದರೂ ದುಡ್ಡು ಕೊಡೋರಿದ್ದರೆ ಅಯ್ಯೋ ನನಗೆ ಸಾಲ ಕೊಡಿ, ಈ ಥರ ಪೇಮೆಂಟ್ ಆದಮೇಲೆ ಇಲ್ಲ ನಾನು ಕೆಲ್ಸಕ್ಕೆ ಹೋದ್ಮೇಲೆ ಈ ಥರ ದುಡ್ಡು ಬರೋದಿದೆ ಕೊಡ್ತೀನಿ ಅಂತ ಸುಮ್ಮ ಸುಮ್ಮನೆ ಸಾಲ ಮಾಡ್ತಾರೆ ಅಲ್ವಾ? ಎಷ್ಟೋ ಜನನ ನಾನು ನೋಡಿದ್ದೀನಿ, ತುಂಬ ಹತ್ತಿರದಿಂದ ನೋಡಿದ್ದೀನಿ ಈ ಥರ ಜನನ್ನ. ಅದಕ್ಕೆ ನಾನು ಹೇಳಿ ಸುಮ್ಮ ಸುಮ್ಮನೆ ಸಾಲ ಏನಕ್ಕೆ ಮಾಡ್ತೀರಾ? ಸುಮ್ಮ ಸುಮ್ಮನೆ ದುಡ್ಡು ಇಸ್ಕೊಂಡು ಅದು ಸಾಲ ಮಾಡಿಕೊಂಡು ನೀವು ಕಟ್ತೀರಾ ಸರಿ, ಕಟ್ಟಲ್ಲ ಅಂತ ಹೇಳಲ್ಲ. ಕಟ್ಟಲಿಲ್ಲ ಅಂದರೂ ಅವ್ರು ಬಿಡಬೇಕಲ್ಲ, ಪಾಪ ಅವರು ದುಡ್ಡು ಕೊಟ್ಟಿರ್ತಾರೆ ಅಲ್ವಾ, ಅವರು ಏನು ಸುಮ್ಮನೆ ಬಿಡೋದಿಲ್ಲ. ಆದರೂ ಸುಮ್ಮ ಸುಮ್ಮನೆ ಸಾಲ ಏನಕ್ಕೆ ಮಾಡ್ತೀರಾ? ಆ ಥರ ಹೋಗಬೇಕು ಅಂದರೆ ಮನೇಲಿ ಏನಾದರೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಇಲ್ಲೇ ದುಡ್ಡು ಖರ್ಚಾಗದೇ ಇರೋ ಜಾಗ ತುಂಬ ಜಾಗ ಇದೆ, ಪಾರ್ಕ್ ಹೋಗ್ಬೋದು, ಇಲ್ಲ ಸುಮ್ಮನೆ ವಾಕಿಂಗ್ ಹೋಗಿ ಬರ್ಬೋದು ಅಲ್ವಾ? ಆ ಥರ ಎಲ್ಲ ಮಾಡ್ಬೋದು ಬೇಜಾರು ಕಡಿಮೆ ಆಗೋಕ್ಕೆ. ಇಲ್ಲ ಮನೆ ಫ್ರೆಂಡ್ ಜೊತೆ ಎಲ್ಲಾದರೂ ಅವ್ರ ಮನೆಗೆ ಹೋಗಿ, ಇಲ್ಲ ನಿಮ್ಮ ಮನೆಗೆ ಬಂದು ಎಲ್ಲ ಒಟ್ಟಿಗೆ ಸೇರಿ ಏನಾದರೂ ಗೇಮ್ ಗೀಮ್ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಬೋದು ಅಲ್ವಾ? ಸಾಲ ಮಾಡಿ ಸುಮ್ಮನೆ ಸಾಲಗಾರ ಆಗಬೇಡಿ, ಸರಿನಾ? ಮೂರನೇದು ಟಿಪ್ಸ್ ಇದು. ಇವಾಗ ನಾಲ್ಕನೇದು ಏನು ಅಂದರೆ ಫ್ಯಾಮಿಲಿ ಬಜೆಟ್. ಇವಾಗ ಸಾಲ ಇದೆ ಅಂದರೆ ಬೇಗ ತೀರಿಸ್ಬೇಕು, ನಾವು saving ಮಾಡಬೇಕು ಅಂತ ಅಂದ್ಕೊಂಡ್ರೆ ಫ್ಯಾಮಿಲಿ ಬಜೆಟ್ ಹಾಕ್ಕೊಳ್ಳೇಬೇಕು. ತಿಂಗಳಿಗೆ ನಾನು ಏನೇನೆಲ್ಲ ನಮ್ಮ ಮನೇಲಿ ಖರ್ಚಾಗುತ್ತೆ, ಏನೆಲ್ಲ ವೇಸ್ಟ್ ಖರ್ಚಾಗುತ್ತೆ ಅನ್ನೋದು ಒಂದು ಬಜೆಟ್ ಮೂಲಕ ನೀವು ತಿಳ್ಕೊಬೇಕಾಗುತ್ತೆ, ಸರಿನಾ? ಐದನೇದು ಫ್ಯಾಮಿಲಿ ಜೊತೆ ಚರ್ಚೆ ಮಾಡುವುದು. ಅಂದರೆ ನನಗೆ ಇಷ್ಟು ಸಾಲ ಇದೆ, ಇಷ್ಟೊಂದು ಸಾಲ ಇದೆ, ಇದು ಇಷ್ಟು ತಿಂಗಳಲ್ಲಿ ತೀರಿಸ್ಬೇಕು ಅಂತ ನಾನು ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಹೆಲ್ಪ್ ಕೂಡ ನನಗೆ ಬೇಕು. 5 ತಿಂಗಳವ್ರಿಗೆ ನೀವು ನನಗೆ ಸ್ವಲ್ಪ ಸಹಾಯ ಮಾಡಿದ್ರೆ ನಾವು ಬೇಗ ಬೇಗ ಸಾಲ ತೀರಿಸ್ಕೊಂಡು ನಾವು ಕೂಡ ಬೇರೆಯವರಂತೆ ತುಂಬ ಚೆನ್ನಾಗಿರ್ಬೋದು ಅಂತ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ. ಆವಾಗ ನಿಮಗೆ ಅವ್ರ ಸಪೋರ್ಟು ಕೂಡ ಸಿಗುತ್ತೆ ಅಲ್ವಾ? ಇವಾಗ ನಾವು ಏನು ಹೇಳ್ಕೊಳ್ದೇನೆ ಸಾಲ ಇದೆ, ಈ ಕಡೆ ಮನೆ ಖರ್ಚು ನಿಭಾಯಿಸೋಕ್ಕಾಗ್ದೇನೆ, ಸಾಲಗಾರ್ಗೆ ಸಾಲನೂ ಕೊಡೋಕ್ಕಾಗ್ದೇನೆ ಇರೋಕ್ಕಾಗಲ್ಲ. ಅದಕ್ಕೇ ಫ್ಯಾಮಿಲಿ ಹೆಲ್ಪು ತೊಗೊಳ್ಳಿ ನೀವು. ಆವಾಗ ಅವರು ಒಂದಲ್ಲ ಒಂದು ಹೆಲ್ಪ್ ಮಾಡ್ತಾರೆ. ಅವ್ರಿಗೂ ಈ ಥರ ದುಡ್ಡೇನು ವೇಸ್ಟ್ ಮಾಡ್ತಾಯಿಲ್ಲ, ಇವರು ಸಾಲ ತೀರಿಸ್ತಾ ಇದ್ದಾರೆ, ಬೇಗ ಸಾಲ ತೀರಿಸಿದ್ರೆ ನಮಗೆ ಒಳ್ಳೇದಲ್ವಾ ಅಂತ ಅವರು ಕೂಡ ಯೋಚನೆ ಮಾಡ್ತಾರೆ. ಆಗ ಜಗಳ ಅನ್ನೋದು ಬರಲ್ಲ. ನನಗೆ ಅದು ತೊಗೊಟ್ಟಿಲ್ಲ, ಇದು ತೊಗೊಟ್ಟಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅನ್ನೋದು ಜಗಳ ಇರಲ್ಲ. ಮನಸ್ಸು ಬಿಚ್ಚಿ ಮಾತಾಡಿ ನೀವು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ, ಸರಿನಾ? ಆರನೇ ಟಿಪ್ಸು, ನಾನು ದುಡಿಯೋದು ಮನೆಯ ಖರ್ಚಿಗೆ ಸಾಕಾಗಲ್ಲ. ಮನೆ ಖರ್ಚಿಗೆ ಸಾಕಾಗಲ್ಲ ಅಂದಮೇಲೆ ಸಾಲಗಾರಿಗೆ ಏನು ತೀರ್ಸೋಕ್ಕಾಗುತ್ತೆ ಅಲ್ವಾ?
ಮನೆ ಖರ್ಚಿಗೆ ಸಾಕಾಗಲ್ಲ ಅಂತ ನಾವು ಹಾಗೆಲ್ಲ ಸುಮ್ಮನೆ ಕೂರಬಾರ್ದು. ಆವಾಗ ನಾವು ಇನ್ನೂ ಸಾಲ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ, ಸರಿನಾ? ನಾನು ಸುಮ್ಮನೆ ಕೂತ್ಕೊಳ್ಳೋ ಬದಲು ಇವಾಗ ಬೆಳಗ್ಗೆ ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ತೀವಿ ಅನ್ನಿ, ಬೆಳಗ್ಗೆ 9 ಗಂಟೆಗೆ ಹೋಗಿ, ಆಲ್ಮೋಸ್ಟ್ ಎಲ್ಲರೂ ಕೆಲಸ ಅಂದರೆ ಆ ಥರನೇ ಇರುತ್ತೆ. ಬೆಳಗ್ಗೆ 9 ಗಂಟೆಗೆ ಹೋಗಿ ಸಂಜೆ 5, 5:30ಗೆ ಬರೋಂಗಿರುತ್ತೆ. ಬಂದಮೇಲೆ ಸುಮ್ಮನೆ ವೇಸ್ಟಾಗಿ ಕೂತ್ಕೊಳ್ಳೋಗಿಂತ ಏನಾದರೂ ಪಾರ್ಟ್ ಟೈಮ್ ಜಾಬ್ ಇರುತ್ತಲ್ಲ, ಆ ಥರ ನೀವು ಹುಡಿಕೊಳ್ಳಿ. ಆವಾಗ ನಿಮಗೆ ನಿಮ್ಮ ಮನೆ ಖರ್ಚಿಗೂ ಆಗುತ್ತೆ, ಸಾಲನೂ ತೀರಿಸ್ತೀರಾ, saving ಕೂಡ ಮಾಡ್ಕೋಬೋದು, ಸಾಲನೂ ಬೇಗ ತೀರಿಸ್ಬೋದು ಅಲ್ವಾ? ಇವಾಗ ನಾನು ಒಂದೇ ಕೆಲಸ ಮಾಡಿ ಇಷ್ಟೆಲ್ಲ ನಾನು ಮನೆ ಖರ್ಚು ನೋಡಿ ಹೊರಗಡೆ ಸಾಲನೂ ತೀರಿಸಿ ಎಲ್ಲನೂ ಮಾಡ್ತೀನಿ, ಆಗ್ತಾಯಿಲ್ಲ ನಾನು ಒಬ್ರಿಗೆ ಅಂತ ಹೇಳಿದ್ರೆ ಅದು ಆಗಲ್ಲ, ಸರಿನಾ? ಈ ಥರ ನೀವು ಪಾರ್ಟ್ ಟೈಮ್ ಜಾಬು ಎಲ್ಲಾದರೂ ಇದ್ದರೆ ನೋಡಿ ಹುಡುಕಿ, ಎಲ್ಲಿ ಬೇಕಾದರೂ ಸಿಗುತ್ತೆ. ನಾವು ಮನ್ಸು ಮಾಡಿದ್ರೆ ಆಗಲ್ಲ ಅಂದರೆ ಆಗೋದೇ ಇಲ್ಲ, ಆಗುತ್ತೆ ಅಂದರೆ ಎಲ್ಲ ಕೂಡ ಸಾಧ್ಯ. ಅಸಾಧ್ಯ ಆಗದೇ ಇರೋದು ಯಾವುದೂ ಕೂಡ ಇರಲ್ಲ. ನೀವು ಮನಸ್ಸಿಟ್ಟು ಮಾಡ್ತೀನಿ ನಾನು, ಇದು ಗೆಲ್ಲೇ ಗೆಲ್ತೀನಿ ಅನ್ನೋದು ನಿಮ್ಮ ಮನಸ್ಸಲ್ಲಿರಬೇಕು ಅಷ್ಟೇ. ನಾನು ಹೇಳಿದಾಗೆ ಎರಡು ಕೆಲಸ ಮಾಡ್ತಾಯಿದ್ರೆ ತುಂಬ ಬೇಗ ಸಾಲನ ತೀರಿಸ್ಬೋದು. ಏಳನೇದು ಏನು ಅಂದರೆ monthly grocery wholesale list. Grocery ಇವಾಗ ನಾವು ಸಾಲ ಇದೆ ನಮಗೆ ಅಂತ ಹೇಳೋರು ಡೈಲಿ, ವೀಕ್ಲಿ ಆ ಥರ ಗ್ರೋಸರಿನ ಪರ್ಚೇಸ್ ಮಾಡಬಾರ್ದು. ಯಾವಾಗಲೂ ನಾವು ಮಂತ್ಲಿ ಲೀಸ್ಟ್ನ ಬರ್ಕೊಂಡೋಗಿ ಮಂತ್ಲಿನೇ ಗ್ರೋಸರಿ ತೊಗೋಬೇಕಾಗುತ್ತೆ. ಆವಾಗ ತುಂಬ ಹೆಲ್ಪ್ ಆಗುತ್ತೆ ನಮಗೆ, ಯಾಕಂದರೆ ಜಾಸ್ತಿ ಖರ್ಚು ಬೀಳಲ್ಲ ಅದರಲ್ಲಿ. ಅದು ಆವಾಗ ನಾವು ತುಂಬಾ ದುಡ್ಡನ್ನು ಸೇವ್ ಮಾಡ್ಬೋದು ಅಲ್ವಾ? ಹಾಗಾಗಿ ಮನೆಯಿಂದನೇ ಏನೆಲ್ಲ ಗ್ರೋಸರಿ ಬೇಕಾಗುತ್ತೆ ಅದನ್ನು ನಾವು ಹೋಲ್ಸೇಲ್, ಎಲ್ಲಿ ಹೋಲ್ಸೇಲಾಗಿ ಸಿಗುತ್ತೆ ಅದನ್ನು ನೋಡಿ ತೊಗೋಬೋದು. ಒಂದು ಲೀಸ್ಟಲ್ಲಿ ನಮಗೆ ತಿಂಗಳಿಗೆ ಸಕ್ಕರೆ ಒಂದು 2 kg 3 kg ಬೇಕು, ಎಣ್ಣೆ ಒಂದು 2 ಲೀಟ್ರು 3 ಲೀಟ್ರು ಬೇಕು, ಕಾಳೆಲ್ಲ ಒಂದು 1/4 kg ಅರ್ಧ kg ಆ ಥರ ಜಾಸ್ತಿ ಏನು ಉಪಯೋಗಿಸ್ತೀವಿ. ಈಗ ಬೇಳೆ ಎಲ್ಲ 1 kg ಬೇಕೇ ಬೇಕಾಗುತ್ತೆ, 1 kg ಅರ್ಧ kg. ಇಲ್ಲ ನಾನು ಬೇಗ ಸಾಲ ತೀರಿಸ್ಬೇಕು, ಪರವಾಗಿಲ್ಲ ನಾನು ಅಡ್ಜಸ್ಟ್ ಮಾಡಿಕೊಂಡು ಎಲ್ಲನೂ ನಾನು ನಿಭಾಯಿಸ್ತೀನಿ ಅನ್ನೋರಾಗಿದ್ದರೆ ನಿಮ್ಮ ತಕ್ಕಂಗೆ ಬಜೆಟ್ ಮಾಡಿಕೊಂಡು ಬೇಗ ಸಾಲ ತೀರಿಸ್ಬೇಕು ಅನ್ನೋ ಮನಸ್ಸು ನಿಮ್ಮಲ್ಲಿದ್ದರೆ ಬೇಗನೆ ತೀರಿಸ್ಕೋಬೋದು, ಸರಿನಾ? ನಿಮಗೆ ಎಷ್ಟಾಗುತ್ತೆ ಅಷ್ಟರಲ್ಲಿ ಮಂತ್ಲಿ ಬಜೆಟ್ ಮಾಡಿಕೊಂಡು ಹೋಗಿ ಲೀಸ್ಟ್ ಮಾಡಿಕೊಂಡು ತೊಗೊಂಡು ಬರ್ಬೋದು.
ಇನ್ನು ಎಂಟನೇದು ಏನು ಅಂದರೆ ವೀಕ್ಲಿ ತರಕಾರಿ ತೊಗೊಂಡು ಬರೋದು. ದಿನನಿತ್ಯ ತರಕಾರಿ ತೊಗೊಂಡು ಬಂದು ತುಂಬಾ ಖರ್ಚಾಗುತ್ತೆ ದಿನ ತರೋದ್ರಿಂದ, ಸರಿನಾ? ವೀಕ್ಲಿ ತರಕಾರಿ ತರೋದು, ಸರಿನಾ? ದಿನನಿತ್ಯ ತರಕಾರಿ ಎಲ್ಲ ಒಂದು ಅರ್ಧ ಕೆಜಿ, ಕಾಲು ಕೆಜಿ, 1 ಕೆಜಿ ಆ ಥರ ತರೋದ್ರಿಂದ ದಿನನಿತ್ಯ ಏನು ತರ್ತೀವಿ ಅಂತಲೂ ಗೊತ್ತಾಗಲ್ಲ ನಮಗೆ. ಅದಾದಮೇಲೆ ತಂದಮೇಲೆ ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಹಾಗಾಗಿ ಮತ್ತೆ ಕೆಲಸದಿಂದ ಬರ್ತೀವಿ, ಸಾಕಾಗಿರುತ್ತೆ, ಮತ್ತೆ ಹೋಗಬೇಕು, ಮತ್ತೆ ತರಬೇಕು, ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಮನಿ ಸೇವಿಂಗ್ ಕೂಡ ಆಗಲ್ಲ. ಆವಾಗ ನಾವು ವೀಕ್ಲಿ ತರಕಾರಿ ತೊಗೊಂಡು ಬಂದು ಇಟ್ಕೊಂಡ್ರೆ ಎಷ್ಟು ಬೇಕೋ ಅಷ್ಟು. ಇವಾಗ ನಾವು ಏನು ಮಾಡ್ತೀನಿ ಗೊತ್ತಾ, ನಾನು ಏನಾದರೂ ತರಕಾರಿ ಶಾಪಿಂಗ್ ಹೋದರೆ ನಾನು ಮಿಕ್ಸ್ ತರಕಾರಿ ತೊಗೋತೀನಿ. 1 ಕೆಜಿ ಎಲ್ಲ ಮಿಕ್ಸು 1 ಕೆಜಿ, ಎಲ್ಲ ಮಿಕ್ಸು 2 ಕೆಜಿ ಆ ಥರ ತೊಗೋತೀನಿ. ಅದರಲ್ಲಿ ತುಂಬಾ ಮನಿ ಸೇವಿಂಗ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಮನಿ ಸೇವಿಂಗ್ ಆಗುತ್ತೆ. ಎಲ್ಲ ಮಿಕ್ಸ್ ತರಕಾರಿ ತೊಗೊಂಡ್ರೆ ಎಷ್ಟೊಂದು ಮನಿ ಸೇವಿಂಗ್ ಆಗುತ್ತೆ ಅಂತ ನೀವೇ ನೋಡಿ. ಇಲ್ಲಾಂದರೆ ತರ್ತೀವಿ, ಅದು ಮಾಡಲ್ಲ ನಾವು, ಸುಮ್ಮನೆ ಅದನ್ನು ಕೊಳಿಸಿ ಇಲ್ಲ ಒಣಗಿಸಿ ವೇಸ್ಟ್ ಮಾಡಿ ಇಡ್ತೀವಿ. ಈ ಥರ ನೀವು ಸ್ವಲ್ಪ ಸ್ವಲ್ಪನೇ ತರಕಾರಿ ತೊಗೊಂಡು ಬನ್ನಿ, ಆವಾಗ ತರಕಾರಿನೂ ಕೂಡ ಬೇಗ ಖಾಲಿಯಾಗುತ್ತೆ, ವೇಸ್ಟು ಆಗಲ್ಲ, ಮನಿ ಸೇವಿಂಗ್ ಕೂಡ ಆಗುತ್ತೆ. ಒಂಬತ್ತನೇದು ವೆಜ್, ನಾನ್ ವೆಜ್, ಫ್ರೂಟ್ಸ್ ಮತ್ತು ಸ್ನ್ಯಾಕ್ಸ್ ವಾರದಲ್ಲಿ ತೊಗೋಬೇಕು. ವೀಕ್ಲಿ ನಾವು ತೊಗೊಳೋದ್ರಿಂದ ಮನಿ ಸೇವಿಂಗ್ ಆಗುತ್ತೆ. ಇವಾಗ ನಾವು ಅದು ನಾವು ವಾರನೇ ಇಲ್ಲ, ಯಾವತ್ತೂ ಇಲ್ಲ, ಯಾವಾಗ ಬೇಕಂದರೆ ಅವಾಗ ತೊಗೋಬೇಕು, ಯಾವಾಗ ಬೇಕು ಅಂದರೆ ಅವಾಗ ಮಾಡಬೇಕು ಅಂದರೆ ಸಾಲ ಇಟ್ಕೊಂಡು ಅದೆಲ್ಲ ನಿಭಾಯಿಸೋಕ್ಕೆ ಆಗಲ್ಲ. ಇವಾಗ ನಾವು ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡಿದ್ದೀವಿ ಅಂದರೆ ಮಂತ್ಲಿ ಮತ್ತು ವೀಕ್ಲಿ ಮಾಡ್ಕೊಬಿಟ್ರೆ ತುಂಬ ಎಲ್ಲನೂ ಮನಿ ಸೇವಿಂಗ್ ಮಾಡ್ಬೋದು ಅಂತ ನನ್ನ ಇದು. ಇವಾಗ ನಾವು ವಾರದಲ್ಲಿ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಎಲ್ಲ ಸುಲಭವಾಗುತ್ತೆ. ವೀಕ್ಲಿ ನಾವು ತಿನ್ನೋದ್ರಿಂದ ಅದೇ ಅಭ್ಯಾಸ ಆಗುತ್ತೆ ನಮಗೆ, ಅಲ್ವಾ? ಇಲ್ಲಾಂದರೆ ನಾವು 2 ದಿನಕ್ಕೆ 3 ದಿನಕ್ಕೆ ನಾನ್ ವೆಜ್ ತಿಂತೀವಿ. ಸಾಲ ಇದ್ದರೂ ಕೂಡ ನಾವು ನಾನ್ ವೆಜ್ ತಿಂದ್ಕೊಂಡು ದುಡ್ಡು ವೇಸ್ಟ್ ಮಾಡ್ತೀವಿ ಅಂದರೆ ಆಗಲ್ಲ. ಅದನ್ನು ಸ್ವಲ್ಪ ಒಂದಲ್ಲ ಒಂದು ಕಡಿಮೆ ಮಾಡಿಕೊಂಡು ನಾವು ಬಜೆಟ್ ಪ್ಲ್ಯಾನಿಂಗ್ ಮಾಡಿಕೊಂಡು ಸಾಲ ತೀರಿಸ್ತೀವಿ ಅಂದರೆ ಅದು ಬೇಗ ಆಗುತ್ತೆ. ಅದಕ್ಕೋಸ್ಕರ ನಾನು ವೀಕ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ನಾನ್ ವೆಜ್ಜು ಒಂದಿನ ಫಿಶ್ಶು, ಒಂದು ವಾರ ಫಿಶ್ಶು, ಒಂದು ವಾರ ಚಿಕನ್ನು, ಒಂದು ವಾರ ಮಟನ್ನು, ಆ ಥರ ತೊಗೊಂಡು ನೀವು ಇದು ಮಾಡ್ಬೋದು. ಇಲ್ಲ ಒಟ್ಟಿಗೆ ತೊಗೊಂಡು ಮಾಡ್ತೀನಿ ಅಂದ್ರೂ ದುಡ್ಡು ವೇಸ್ಟ್ ಆಗುತ್ತೆ, ಸಾಲ ಕೂಡ ಬೇಗ ತೀರಲ್ಲ.
10ನೇ ಟಿಪ್ಸ್ ಏನು ಅಂದರೆ ಡ್ರೆಸ್ಸು. ಡ್ರೆಸ್ಗಳು ಈಗ ಹೆಣ್ಮಕ್ಳಿಗೆ ಡ್ರೆಸ್ ಅಂದರೆ ತುಂಬಾ ಇಷ್ಟ. ವೀಕ್ಲಿ ಮಂತ್ಲಿ ಡ್ರೆಸ್ಗಳು ತೊಗೋಬೇಕು ಅನಿಸುತ್ತೆ. ಅದನ್ನು ಸ್ವಲ್ಪ ಆಸೆನ ಬಚ್ಚಿಡಬೇಕಾಗುತ್ತೆ. ಓ, ನಾನು ಈ ಡ್ರೆಸ್ ನೋಡಿದೆ, ಈ ಡ್ರೆಸ್ ತೊಗೊಳ್ಳೇಬೇಕು ನಾನು, ಅಲ್ಲ ಅವ್ರು ತೊಗೊಂಡಿದ್ದಾರೆ ನಾನು ತೊಗೊಳ್ಳೇಬೇಕು, ಅಷ್ಟು ಸಾವಿರ ಆಯ್ತಂತೆ ಏನಾದರೂ ಮಾಡಲಿ ಆ ಥರ ಡ್ರೆಸ್ಸೇ ನಾನು ತೊಗೊಳ್ಳೇಬೇಕು, ನಾನು ಈ ಹಬ್ಬ ಬಂತಪ್ಪ ನನಗೆ ಈ ಹಬ್ಬಕ್ಕೆ ನಾನು ಡ್ರೆಸ್ಸೇ ಬೇಕು ಅನ್ನೋದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕೆಂದರೆ ಡ್ರೆಸ್ ತೊಗೊಳ್ಳಿ ಇಲ್ಲ ಅಂತ ಇಲ್ಲ, ಎಷ್ಟು ಬೇಕೋ ಅಷ್ಟು, ಇನ್ನೂ ಅತಿಯಾಗಿ ತೊಗೊಳೋದಕ್ಕೆ ಹೋಗಬಾರ್ದು. ವೀಕ್ಲಿ ಮಂತ್ಲಿ ಆ ಥರ ಎಲ್ಲ ಡ್ರೆಸ್ಸು ಪರ್ಚೇಸ್ ಮಾಡೋಕ್ಕೆ ಹೋಗಲೇಬಾರ್ದು. ಆವಾಗ ನಾವು ಸಾಲದ ಕಡೆ ಯೋಚನೆ ಬರಲ್ಲ. ಸ್ವಲ್ಪ ನೀವು ನಿಮ್ಮ ಮನೆಯವ್ರಿಗೆ, ನಿಮ್ಮ ಮನೆಯವ್ರು ಸಾಲ ಮಾಡಿದರೆ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ, ಬೇಗ ಬೇಗ ಸಾಲ ತೀರಿಸ್ಕೊಳ್ಳಿ. ನೀವು ಕೂಡ ಹೇಳ್ಕೊಡಿ ಅವ್ರಿಗೆ ಹಿಂಗೆಲ್ಲ ಹಿಂಗೆ ಮಾಡಿ ಅಂತ. ನೀವು ಹೆಲ್ಪ್ ಮಾಡೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಲ್ವಾ? ಅದೇ ಆಮೇಲೆ ದುಡ್ದದ್ದೆಲ್ಲ ಯಾರಿಗೆ ಕೊಡ್ತಾರೆ? ನಿಮ್ಗಳಿಗೆ ತಾನೇ, ನಿಮ್ಗಳಿಗೋಸ್ಕರ ತಾನೇ ಎಲ್ಲ ಮಾಡೋದು. ಅದನ್ನು ನೀವು ಅರ್ಥ ಮಾಡಿಕೊಂಡು ಅವ್ರಿಗೆ ಹೆಲ್ಪ್ ಮಾಡೋದ್ರಿಂದ ಅವರು ಬೇಗ ಸಾಲ ತೀರಿಸ್ಕೋತಾರೆ. ಇಷ್ಟು 10 ಟಿಪ್ಸ್ ಆಯಿತು. ಇನ್ನು 11ನೇ ಟಿಪ್ಸ್ ಏನು ಅಂದರೆ, ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದು, ಸರಿನಾ? ಅದು ಏನಪ್ಪ ಅಂತ ಹೇಳಿದ್ರೆ 10 ಟಿಪ್ಸು ನಿಮಗೆ ಹೇಳಬೇಕಾಗಿತ್ತು, ಅದೆಲ್ಲ ಹೇಳಿದ್ದೀನಿ. ಇನ್ನೊಂದು ನಾನು ಜೀವನದಲ್ಲಿ ಅದೆಲ್ಲ ಮಾಡಿದ್ದೀನಿ, ನನಗೆ ಸರಿ ಅನಿಸಿದೆ. ಆ ಥರ ನಾನು ಐಡಿಯಾ ಮಾಡಿ ನಾನು ಮಾಡಿದ್ರಿಂದ ನಾನು ಬೇಗ ಸಾಲ ತೀರಿಸ್ದೆ. ಬಡ್ಡಿ ಅನ್ನೋದು ಜಾಸ್ತಿ ನನಗೆ ಸೇರಿಲ್ಲ. ಹಾಗಾಗಿ ಬೇಗ ಸಾಲ ತೀರಿಸ್ಕೊಂಡು ಅಸಲಲ್ಲಿ ಏನು ಕಟ್ಕೋಬೇಕು ನಾನು ಅಸಲಿಂದನೇ ಸಾಲ ಮುಕ್ತಿಯಾದೆ, ಸರಿನಾ? ಅದು ಏನು ಅಂತ ಹೇಳಿದ್ರೆ ಚೀಟಿ. ಇವಾಗ ನಾವು ಚೀಟಿ ಹಾಕೋಬೇಕು. ಅದು ನೀವು ಮಾಡಿ ಅಂತ ಹೇಳ್ತಾ ಇಲ್ಲ, ನಾನು ಮಾಡಿದ್ದನ್ನ ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಚೀಟಿ ಹಾಕೋಬೇಕು. ಇವಾಗ ನಮಗೆ 20,000 30,000 ಸಾಲ ಇದೆಯಾ, ಇಲ್ಲ 50,000 ಸಾಲ ಇದೆಯಾ, ಒಂದು 60,000 70,000 ಚೀಟಿ ಹಾಕೊಳ್ಳಿ. ಎಷ್ಟು ನಿಮಗೆ ಸಾಲ ಇದೆ ಅಷ್ಟು ತಕ್ಕಂಗೆ ಒಂದು ಚೀಟಿ ಹಾಕೊಳ್ಳಿ, ಸರಿನಾ? ಆವಾಗ ನೀವು ಒಂದು ಚೀಟಿ ಹಾಕ್ಕೊಂಡು 1-2 ತಿಂಗಳು, ಒಂದು ತಿಂಗಳು, ಎರಡನೇ ತಿಂಗಳದಂತೂ ಏಜೆಂಟ್ ಹೋಗುತ್ತೆ, ಮೂರನೇ ತಿಂಗಳು ನಾಲ್ಕನೇ ತಿಂಗಳು ಯಾವುದಕ್ಕೆ ನಿಮಗೆ ಸರಿ ಹೊಂದುತ್ತೆ ಆ ಚೀಟಿನ ತೊಗೊಂಡು ನೀವು ಪೂರ್ತಿ ಸಾಲನ ಕ್ಲಿಯರ್ ಮಾಡೋದು. ಕ್ಲಿಯರ್ ಮಾಡಿಬಿಟ್ಟು ಒಟ್ಟಿಗೆ ಬಡ್ಡಿ ಅಸಲು ಎಲ್ಲ ಕ್ಲಿಯರ್ ಆಗುತ್ತೆ ಅಲ್ವಾ? ಅದೇ ದುಡ್ಡನ್ನು ನೀವು ಮಂತ್ಲಿ ಸೇವ್ ಮಾಡಿ ಚೀಟಿನ ಕಟ್ಕೊಂಡು ಹೋಗೋದು. ಆವಾಗ ನಿಮಗೆ ಪೂರ್ತಿ ಏನು ಹೇಳೋದು, ಬಡ್ಡಿ ಇಲ್ದಂತೆಯೇ, ಸಾಲಗಾರರ ಕಾಟ ಇಲ್ದಂತೆಯೇ ಬೇಗ ನೀವು ಸಾಲ ಮಾಡಿಕೊಂಡು ಸಾಲ ತೀರಿಸ್ಕೊಂಡು ಹೋಗ್ಬೋದು, ಸರಿನಾ? ನಾನು ಈ ಥರ ಮಾಡಿದ್ದೀನಿ, ಬೇಗನೆ ಸಾಲ ತೀರಿತು ನನಗೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಈ ಥರ ನಾನು ಮಾಡಿದ್ದೀನಿ. ನಿಮಗೂ ಯಾರಿಗಾದರೂ ಈ ಟಿಪ್ಸು ಲಾಸ್ಟ್ನೇದು ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ, ನಾನು ಹೇಳಿದ್ದು ಸರಿನಾ ಸರಿಲ್ಲ ಅಂತನಾ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತಿದೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಹೇಳಿ. ನಿಮಗೆ ಯಾವ ಥರ ಎಲ್ಲ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಆವಾಗ ನನಗೂ ಕೂಡ ಅರ್ಥ ಆಗುತ್ತೆ, ನಾನು ಆ ಥರ ವೀಡಿಯೋಗಳು ಮಾಡ್ತೀನಿ. ಈ ಥರ ಮನಿ ಸೇವಿಂಗ್ ವೀಡಿಯೋಗಳು ಬೇಕಾ, ಇಲ್ಲ ಬೇರೆ ಯಾವುದಾದ್ರೂ ನಿಮಗೆ ಯೂಸ್ ಆಗೋ ವೀಡಿಯೋಗಳು ಬೇಕಾ, ಇಲ್ಲ ಡೈಲಿ ಬ್ಲಾಗ್ ಬೇಕಾ, ಯಾವ ಥರ ಬೇಕು, ಇಲ್ಲ ಕುಕ್ಕಿಂಗ್ ಬ್ಲಾಗ್ ಬೇಕಾ, ಯಾವ ಥರ ಬೇಕು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆವಾಗ ನಾನು ಆ ಥರ ವೀಡಿಯೋನೇ ಮಾಡ್ತೀನಿ ನಿಮಗೋಸ್ಕರ. ಸರಿ, ನಾಳೆ ಇನ್ನೊಂದು ವೀಡಿಯೋ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಹೋಗಿ ಬರ್ತೀನಿ, ಬಾಯ್.